ಹೊನ್ನಾವರ ತಾಲೂಕಿನ ಒಂದೂರಿನ ಶ್ರೀ ಶಂಭುಲಿಂಗೇಶ್ವರ ಸನ್ನಿಧಿಯಿಂದ ಚಂದಾವರ ಹನುಮಂತ ದೇವರ ಪಲ್ಲಕ್ಕಿ ಕಡ್ಲೆ ಗ್ರಾಮದ ಕಡ್ಲೆಕೊಪ್ಪ ಶ್ರೀ ಜಟಕೇಶ್ವರ ದೇವಾಲಯಕ್ಕೆ ಅದ್ದೂರಿಯಾಗಿ ಆಗಮಿಸಿತು. ಒಂದೂರಿನಿಂದ ಕಡ್ಲೆಗೆ ಮೆರವಣಿಗೆ ಬರುವ ವೇಳೆ ಎಲ್ಲೆಡೆ ಜೈ ಶ್ರೀರಾಮ್ ಘೋಷಣೆಯ ಜೊತೆ ಕೇಸರಿಮಯ ಪತಾಕೆ ಎಲ್ಲೆಡೆ ಕಂಗೊಳಿಸುತ್ತಿತ್ತು. ಒಂದೂರಿನಿಂದ ಕಡ್ಲೆಯವರೆಗೆ ಕಾಲುನಡಿಗೆಯಲ್ಲಿಯೇ ಸಾಗುವ ಪಲ್ಲಕ್ಕಿ ಸವಾರಿಯಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಜೈ ಶ್ರೀರಾಮ್ ಎಂಬ ಘೋಷಣೆಯೊಂದಿಗೆ ಡಿಜೆ ಸೌಂಡಿಗೆ ಹೆಜ್ಜೆ ಹಾಕಿದರು. ಒಂದೆಡೆ ಜೈ ಶ್ರೀರಾಮ್ ಎಂಬ ಘೋಷಣೆ, ಇನ್ನೊಂದೆಡೆ ಭಂಡಾರಿ ಸಮಾಜದ ಅಬ್ಬರದ ಪಂಚವಾದ್ಯ, ದಾರಿಯುದ್ದಕ್ಕೂ ಜನಸಾಗರ, ಮತ್ತೊಂದೆಡೆ ಗುಡ್ಡ ಬೆಟ್ಟ ಕಲ್ಲುಗಳೆನ್ನದೆ ಸರಾಗವಾಗಿ ಸಾಗುವ ಪಲ್ಲಕ್ಕಿ. ಇದನ್ನೆಲ್ಲ ನೋಡುತ್ತಿರುವ ಜನ ಭಕ್ತಿ ಪರವಶರಾಗಿ ಮೂಕವಿಸ್ಮಿತರಾದರು. ಕಡ್ಲೆ ಕ್ರಾಸ್ನಿಂದ ಜಟಕೇಶ್ವರ ದೇವಾಲಯದವರೆಗೆ ಸುಮಾರು 3 ಕಿಲೋಮೀಟರ್ ಕೇಸರಿ ಪತಾಕೆಗಳು ಕಂಗೊಳಿಸುತ್ತಿತ್ತು. ಅಲ್ಲಲ್ಲಿ ವಿಭಿನ್ನ ವಿಭಿನ್ನ ಅಲಂಕಾರ ಹೊಂದಿದ ತಳಿರು ತೋರಣ ಕಲೆಯ ವೈವಿಧ್ಯತೆಯನ್ನು ಎತ್ತಿ ತೋರಿಸುತ್ತಿತ್ತು. ಒಂದೂರು ಗ್ರಾಮದವರು ಪಲ್ಲಕ್ಕಿಯನ್ನು ದುಡ್ಡಿನ ನೋಟಿನಿಂದಲೇ ಶೃಂಗರಿಸಿ ಕಡ್ಲೆಗೆ ಅತ್ಯಂತ ವಿಜೃಂಭಣೆಯಿಂದ ತಲುಪಿಸಿದ್ದು, ಉಪ್ಪಳೆ ಮಹಾಲಿಂಗೇಶ್ವರ ದೇವರ ಮಹಾದ್ವಾರದಲ್ಲಿ ಕಡ್ಲೆ ಗ್ರಾಮಸ್ಥರು ಸ್ವಾಗತಿಸಿದ್ದು ವಿಶೇಷವಾಗಿತ್ತು. ಮಹಾಲಿಂಗೇಶ್ವರ ದೇವಸ್ಥಾನದ ಬಳಿ ಪಲ್ಲಕ್ಕಿಯನ್ನು ಊರಿಗೆ ಅಧಿಕೃತವಾಗಿ ಸ್ವಾಗತಿಸಲಾಯಿತು. 10 ವರ್ಷಗಳ ನಂತರ ಗ್ರಾಮಕ್ಕೆ ಆಗಮಿಸಿದ ಹನುಮನನ್ನ ಗ್ರಾಮಸ್ಥರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಜಟಕೇಶ್ವರ ದೇವಾಲಯಕ್ಕೆ ಕರೆತಂದು ಪೂಜೆ ನೆರವೇರಿಸಿದರು. ಎಲ್ಲ ಭಕ್ತರಿಗೂ ಅಲ್ಪ ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು.